ಊಟ ಮಾಡ್ತಾರಪ್ಪ, ಊಟ ಮಾಡು. ಹಾಂ, ಮಾಡ್ತೀನಿ ಮಾಡ್ತೀನಿ, ನೀನು ಉಂಡಪ್ಪ. ಮಾಡ್ತೀನಿ ಮಾಡು. ಏನು ಮಾಡಕ್ಕೆ ತರಕ್ ಹೋದಪ್ಪ, ಊಟ ಮಾಡಕ್ಕಾಯ್ತಿತ್ತೀವಿ ನೀವು. ಊಟ ಮಾಡು, ಊಟ ಮಾಡು. ಸಿಕ್ಕಿಲ್ಲ ಯಾಕಂಗಂದಿಯ ನೀನು? ಅದಕ್ಕೆ ದೊಡಪ್ಪ ಊಟ ಮಾಡು. ಹೊಸ್ಕೊಂಡಿದ್ದೀಯಾ? ಮೀನು ಸಾರು ಉಣ್ಣಕ್ಕಿಲ್ವಾ? ಉಣ್ತೀನಿ. ನಮ್ಮ ಹೊಟ್ಟೆಯಲ್ಲಿ ಏನು ಮಾಡಿದ್ರು ಬಡ್ಡೆ ತಾವು? ಅದೇನೋ ಮೊಟ್ಟೆ ಸಾರು ಮಾಡಿದ್ರಂತೆ. ಅದಕ್ಕೆ ನಮ್ಮನ್ನ ಮೀನು ಹಿಡ್ಕೊಂಬಂದಿದ್ನಲ್ಲ, ಮೀನು ಸಾರು ಮಾಡಿಸಿದೆ. ಊಟ ಮಾ ಊಟ ಮಾಡಲಿ ಅಂದ್ಬಿಟ್ಟು ತಗೊಬಂದಕ್ಕೆ ಊಟ ಮಾಡು. ಮೊಟ್ಟೆ ಸಾರು ಬೇಕಾದ್ರೆ ಬೆಳಿಗ್ಗೆ ಬಿಸಿ ಮಾಡ್ಕೊಂಡು ತಗೊಬಂದು ಕೊಡ್ತಾರಂತೆ. ಸರಿ ಸರಿ, ಒಂಚೂರು ಊಟ ಮಾಡಪ್ಪ ನೀನು. ಯಾಕದ್ ಮಾಡು ನೀನು. ಅದಕ್ಕೆ ದೊಡಪ್ಪ ಊರೊಳಗೆ ಬರಕಿವಲ್ಲ ನೀನು, ಎಷ್ಟು ಹೊತ್ನಾದ್ರು ಹೊಲ್ತವೇ ಇರ್ತೀಯ. ಊರೊಳಗೆ ಏನು ನಮಗೆ ಕೆಲಸ, ಅಲ್ಲಿ ಏನು ಚಂದ, ನನಗೆ ಹಿಡಿಯಕ್ಕಿಲ್ಲ ಸುಮ್ಕಿರು. ಊರೊಳಗೆ ಬರೋಕ್ಕೆ ನನಗೆ ನನಗೆ ಹಿಡಿಯಕ್ಕಿಲ್ಲ. ನೀನು ಏನಾರು ಅನ್ಕೋ, ಇದೊಂಥರ ನೆಮ್ಮದಿ ಕೆಲಸ. ಹೊಲ್ತಾವು ಕೆಲಸ ಮಾಡ್ಕೊತೀನಿ, ಸಂಜೆ ಮೇಲೆ ಇಲ್ಲೇ ಮನೆ ಕತ್ತೀನಿ. ಆಮೇಲೆ ಹೊಸ ಬೇರೆ ಅದಲ್ಲಪ್ಪ, ಇಟ್ಕೊಟ್ಟು ಹಾಕ್ಬಿಟ್ಟು ನಾವು ಮನೆಗೆ ಬರೋದು, ಯಾರು ಬಿಡೋಕೆ ಹೊಡ್ಕೊ ಹೋಗೋದು, ಅವು ಯಾಕೆ ಬೇಕು ಅದಕ್ಕೆ ಕತೆ. ಓ ಅಣ್ಣ ಊಟ ಮಾಡು. ಓಹೋ ನೀನು ಬಂದಪ್ಪ, ಬಲ ಊಟ ಮಾಡು. ಮಾಡ್ದೆ ಇಕ್ಕಿಸ್ಕೊ ಉಂಡೆ ಕತೆ ಉಣು ನೀನು. ಬಲ ಬಲ ಐತೆ ಕುತ್ಕೋ. ಇರ್ಲಿ ಸುಮ್ಕಿರು. ಹೆಂಗೋ ಮಗ, ಈಗ ಹೆಂಗಿವಿ ನಾವು ಹಿಂಗೆ ದುಡ್ಬೇಕಲ್ಲ. ಯಾವತ್ತಿಗೂ ಹೊಡ್ದಾಟ ಪಡ್ದಾಟ ಇವೆಲ್ಲನೂ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಈಗ ನಮ್ಮ ಮನೆ ಮಾಡಿದ್ರೆ ನಿಮ್ಮ ಮನೆ ಕೊಟ್ಕೊಂಡು, ನಿಮ್ಮ ಮನೆಗೆ ಮಾಡಿದ್ರೆ ನಮ್ಮ ಮನೆ ಕೊಟ್ಕೊಂಡು ಚೆನ್ನಾಗಿ ಉಣ್ಕೊ ತಿನ್ಕೊಂಡು ಉಂತವಿರತ್ತಾವು. ಪ್ರೀತಿ ವಿಶ್ವಾಸದಿಂದ ಇರಬೇಕು ಕಲ. ಯಾಕೆ ತಲೆಗೆಡ್ಸ್ಕೋಬೇಕು ಇನ್ಮೇಲೆ ಅರಿಯ ಅಚ್ಚುಕಟ್ಟಾಗಿ ನೋಡ್ಕಲ್ಲ ಮಗ ನೀನು ನನ್ನ ಆದ್ಮೀಯ. ಇನ್ನೆಲ್ಲೂ ಹೋಗ್ಬೇಡ. ಅದೇನೋ ಮದುವೆ ಆಗಿದೆ ಅಂತಲ್ಲ ನಿಜುಲ? ಇವಳನ್ನ ಕರ್ಕೊ ಹೋಗಿ ನಿಂಗೆ ಗೊತ್ತೇ ಇಲ್ವ ಹಂಗಾರೆ? ಅದೇ ಅವಳನ್ನೇ ಮದುವೆ ಆಗಿದೆ ಹಂಗೆ ಅಂತ ಹಂಗೆ ಇರ್ಸ್ಕೊಂಡಿದ್ದೋ ಮದುವೆ ಅದು. ಏ ದೇವಸ್ಥಾನದಲ್ಲಿ ತಾಳಿ ಕಟ್ಕೊಂಡಿದ್ದೆ. ಇನ್ಮೇಲೆ ಅರಿಯ ಯಾವ ಬುದ್ಧಿ ಕಲ್ತ್ಕೊಂಡು ಹೋಗು. ಅವಳೆಲ್ಲಿದ್ದಳು? ಅವಳು ನಮ್ಮ ಬೀಗ್ತಿ ಮನೆ, ಇವ್ರ ಅತ್ತೆ ಮನದೇ. ಇರ್ಲಿ ಇರ್ಲಿ ಹೋಗು, ಎಲ್ಲೋ ಕಾಣಕಳಿಲ್ಲಂತೆ. ಇನ್ನು ಅವಳಿಗೆ ಕೈ ಕೊಟ್ಬಿಟ್ಟು ಈಗ ಎಲ್ಲೋದಳ ಅವಳು? ಅವಳಿಗೆ ಮಕ್ಕಿಕ್ಲಾಗ ನಿಮ್ಮ ಆಗದಕ್ಕಂದೊಡಪ್ಪ. ಸೋಬಗೆ ಅಂತ ನನ್ನ ತಂಗಿ ಕಂಡ್ರೆ ಮಾತ್ರ ಅಷ್ಟೇ ಇಷ್ಟಪಡೋಳು ಮಾತ್ರ. ಹೊಸಿ ಆಸೆ ಮಾಡಕ್ಕಿಲ್ಲ ಅಣ್ಣ ಅಣ್ಣ ಅಂತ ಈಗಲೂ. ಇರ್ಲಿ ಓಲ ಮಗ, ಇನ್ನೇನು ಮಾಡೋಕ್ಕಾಗದು. ಋಣ ಸಂಬಂಧ ಇರುತ್ತಲ್ಲ ಆಗಿರೋದು. ಏನು ಯಾವ ಬೇಕಾದ್ರು ಅಲ್ಲಿ ಭಗವಂತ ಬರ್ದು ಕಳ್ಸಿರ್ತಾನ, ಅಥವಾ ಅನ್ನೇ ಬೇಕಪ್ಪ, ನಡೀಲೇಬೇಕು. ತಲೆಗೆಡ್ಸ್ಕೊಬೇಡ, ಅವನಿಗೂ ಏನು ಅನ್ನಕ್ಕೆ ಹೋಗ್ಬೇಡ, ನನ್ನ ತಮ್ಮನಿಗೂ. ನಾನು ಏನು ಅಂದಿಲ್ಲ ಕೇಳಪ್ಪ ನಿನ್ನ ತಮ್ಮನ್ನೇ. ನಾನು ಏನಾರು ಅಂದಿದ್ದಾನ? ಏನಂದು ಏನು ಮಾತಾಡಿ ಏನು ಉಪಯೋಗ? ಏನು ಸರಿಯಾದದು ಈಗ ಮಾತಾಡ್ತಾನೆ? ನಿಜ ನಿಜ ನಿನ್ನ ಮಾತು. ಮೀನು ಸಾರು ಮಾತ್ರ ಪೈನಾಗಿತ್ತು ಮಾತ್ರ. ಅನ್ನ ನೆಕ್ಕಿಸ್ಕೊಳ್ಳಿವಲ್ಲ ಅಣ್ಣ ನೀನು? ಇಲ್ಲೇ ಒಂದು ಮುದ್ದೆ ಇಟ್ಟುಂಡ್ರು ಮುಗೀತು ಕಣಪ್ಪ, ನೀನು ಅನ್ನ ಉಣ್ಣಕ್ಕೆ ಇಲ್ಲ. ಅಪ್ಪ ಬಾ ಕುತ್ಕೊ ಇಲ್ಲಿ, ನಾನು ಕೆಳಗೆ ಕುತ್ಕೋತೀನಿ. ಕುತ್ಕಲ್ಲ ಕುತ್ಕಲ್ಲ ಕುತ್ಕೋತೀನಿ, ಕುತ್ಕಪ್ಪ ಕುತ್ಕೋ. ಕೆಳಗೆ ಕುತ್ಕೊಂಡ್ರೆ ಬೇಡ ಅಂತಿದ್ದದ, ಕುತ್ಕೋ ಕುತ್ಕೋ. ತೂ ನನ್ನ ಮಗನ ಪರಿಸ್ಥಿತಿ ಹಿಂಗೆ ಆಗೋಯ್ತಲ್ಲ, ಒಂದು ಕೈ ಇಲ್ದಂಗೆ ಮಾಡ್ಕೊ ಬಂದವನಲ್ಲ, ಹೊಟ್ಟೆ ಹುರಿದೋಯ್ತದೆ. ಏನು ಮಾಡಿ ಅಣ್ಣ, ಏನು ಅಂತ ಮಾಡಕ್ಕಾಗದು ಹೇಳು. ಆಯಿತು ಸುಮ್ಕಿರು, ತಲೆಗೆಡ್ಸ್ಕೊಬೇಡ, ಎಲ್ಲ ಸರಿ ಆಯ್ತದೆ. ಯಾಕೆ ಯತ್ನೆ ಮಾಡಿಯ ನೀನು? ಯತ್ನೆ ಮಾಡೋದಂತಲ್ಲ ಕಲ ಮಗ, ನೋಡಿದ್ರೆ ಹೊಟ್ಟೆ ಹುರಿದೋಯ್ತದೆ ತಗೆ. ಏನತಗೆ ಚಕ ಚಕನ್ ಕೆಲಸ ಮಾಡೋನು, ಈಗ ಒಂದು ಕೈಲಿ ಯಾವ ಕೆಲಸ ಆತದ್ದು? ಏ ದೊಡಪ್ಪ ಸುಮ್ಕಿರು, ನೀನು ತಲೆಗೆಡ್ಸ್ಕೊಬೇಡ. ಅದಕ್ಕೆ ಒಟ್ಟಿಗೆ ಆರಂಭ ಮಾಡೋಕ್ಕಾಯ್ತದೆ ಅಂತ ಹೇಳಿವ್ನಿ ಕಣ. ಅಷ್ಟು ಮಾಡ್ಲ ಮಗ, ಏನೋ ಉಣ್ಣಕ್ಕೆ ಒಟ್ಟಿಗೆ ಒಂದಿಷ್ಟು ರಾಗಿ ಭತ್ತ ಕೊಟ್ಬಿಡು, ಇನ್ನು ಮಿಕ್ಕಿದ್ ಮಡಿಕೋ ನೀನು. ಪಾಪ ನೀನು ಮಾಡೋಕ್ಕಿಲ್ವ ಖರ್ಚು ಪರ್ಚು ಮಾಡಿ ನೀನು ಮಡಿಕೋ. ಇವ್ರಿಗೂ ಒಂದು ಅಷ್ಟೋ ಇಷ್ಟೋ ಕೊಟ್ಬಿಡು, ಒಂದು ಎರಡೆರಡು ಮೂಟೆಯ ಮಾಡ್ಕೊಂಡು ಹೋಗು. ಬೇರೆ ಕೊಡೋದಕ್ಕೆ ನಿಮ್ಗೆ ಕೊಟ್ರೇನು ಮಾಡ್ಕೊ ಹೋಲ ಅಚ್ಚುಕಟ್ಟಾಗಿ. ಅದಕ್ಕೆ ಹೇಳಿವ್ನಿ ಸಮಪಾಲನೆ ಕೊಟ್ಟನು, ಈಗ ಸಮಪಾಲನೆ ಕೊಡ್ತೀನಿ. ಈಗ ಏನಂತೆ ಹತ್ತತ್ತು ಮೂಟೆ ಆದರೆ ಐದೈದು ಮೂಟೆ ನನಗೆ, ಐದು ಮೂಟೆ ಅವ್ರಿಗೆ ಹಂಗೆ ಹಂಚ್ಕೊಟ್ಟನು ಅಂತ ಹೇಳಿ ನಾನು ಅಣ್ಣನ ಕೂಟೆ ಮಾತಾಡೀನಿ. ಆಯಿತು ಅಂತ ಅಂದದೆ. ಅದು ಹೆಂಗಾದದಪ್ಪ ಈಗ ನಿಮಗೆ ಐದು ಎಕರೆವೆ, ನಮ್ಮವು ಎರಡು ಎಕರೆವೆ, ಅದು ಹೆಂಗೆ ನಿನ್ನ ಸಮ ಕೊಡಕ್ಕದದು? ಅದು ಒಂದು ನ್ಯಾಯ ಧರ್ಮ ಅಲ್ವಾ? ಅಯ್ಯೋ ಸಿಕ್ಕಿಲ್ಲ ಬಿಡು ದೊಡಪ್ಪ, ತಿನ್ನಂತೆ. ಏನು ನಮ್ಮವ್ರು ನಮ್ಮವ್ರು ತಿಂದ್ರು ಉಂಡಿರ್ತಾನೆ ಏನಂತೆ. ನೀನು ಸರಿ ಕಂದೊಡಪ್ಪ, ಇರಲಿ ಬಿಡು ತಿನ್ಲಂತೆ, ಅವ್ರು ಬರ್ದು ಕೆಲಸ ಮಾಡಲಿ ಅಂತ ಹೇಳ್ತಾಯಿಲ್ಲ ನಾನು.
ಬರ್ದವ್ರು ಸಿಕ್ಕಿಲ್ಲ, ನಾನು ಕೊಡೋದು ಕೊಡ್ತೀನಿ ಕಂದು ಬಿಡು ದೊಡಪ್ಪ. ಓ ಬಿಡು ಮಗನೇ, ಇಷ್ಟೊಂದಲ್ಲ ನೀನು, ನನಗೆ ಅಷ್ಟಕ್ಕೆ ಸಂತೋಷ ಆಗೋಯ್ತು ಕಲ ಮಗ. ಇದೊಂದು ಮಾತು ನಿನ್ನ ಬಾಯಲ್ಲಿ ಗೊತ್ತಲ್ಲ, ಯಾರಂಗೆ ಅಂತಿದ್ರು ನಾ ಯಾರಂದ್ರೆ ಇವತ್ತಿನ ಕಾಲದಲ್ಲಿ ಉಡ್ತಾ ಉಡ್ತಾ ಅಣ್ಣ ತಮ್ಮದಿರು ಬೆಳೀತಾ ದಾಯಾದಿಗಳು ಅನ್ನಂಗೆ ಯಾರು ಯಾರೂ ಆಯ್ತಿತ್ತಿಲ್ಲ. ನಿಜವಾಗ್ಲೂ ನಿನ್ನ ಮಾತು ಭಾಳ ಇಷ್ಟ ಆಯಿತು. ಅಯ್ಯೋ ಬಾ ದೊಡಪ್ಪ, ಅವೆಲ್ಲ ಸುಳ್ಳು ಮಾಡ್ಬೇಕಂದ್ರಪ್ಪ. ನೀನೇನಾದ್ರು ಅನ್ಕೋ, ನೀನು ಸತ್ತಾಗ ಓದ್ಕೊ ಹೋಯ್ಕಿಲ್ಲ, ಇರಾಗ ಚೆನ್ನಾಗಿರೋದು ಕಂದೊಡಪ್ಪ. ಇನ್ನೇನು ದೊಡಪ್ಪ, ಇನ್ನೇನು ಸತ್ತ, ಇನ್ನೇನು ಕಂಜೂಸ್ತನ ಮಾಡಿ ಜಿಪುಣ್ತನ ಮಾಡಿ ಮಡಿಕೊಂಡು ಏನೋ ಓದ್ಕೊ ಹೋಯ್ತಿದ್ವಿ ಎದೆ ಬೇಕಾಕೊಂಡು ಬಿಟ್ಬಿಟ್ಟೆ ತಾನೆ ಹೋಗೋದೆಲ್ಲವ. ನಿಜ ಕಣಪ್ಪ, ನಿಜ, ನಿನ್ನ ಮಾತು ನೂರಕ್ಕೆ ನೂರು ಭಾಗ ಸತ್ಯ. ಮತ್ತು ಬಾ ದೊಡಪ್ಪ, ಮತ್ತೆ ಯಾಕೆ ತಲೆ ಕೆಡ್ಸ್ಕೊಂಡು, ಅದೇನಾದದು ಹಾಗೆ ಬಿಡಿ, ನೋಡೋಕ್ಕಾಯ್ತದೆ. ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು ಕಂದೊಡಪ್ಪ, ನೀನು ಏನಾದ್ರು ಅನ್ಕೋ. ಏನು ಮಾಡಿಲ್ಲ, ಒಂದೊಂದ್ಸತಿ ಅಷ್ಟೇ ಬೇಜಾರಾಗೋಯ್ತದೆ ಕಲ. ನಿಮ್ಮನೆ ಎಲ್ಲ ಸರಿ ಆಯಿತು, ನಮ್ಮನೆ ಬಡ್ಡೆಗಳು ನ್ಯಾಯ ಬುದ್ಧಿ ಕಲಿತಾನೆ ಬರೀ ಹೊಟ್ಟೆ ಉರಿ ಕರ್ಬುಲ್ತಾರ ಕಲ ಮಗ. ಒಬ್ರು ಬದುಕ್ತಾರೆ ಬಾಳ್ತಾರೆ ಅಂದರೆ ಅದಕ್ಕೆ ಹೆಂಗೆ ಕಲ್ಲು ಹಾಕವೆ ಅಂತ ನೋಡ್ತಾ ಇರ್ತಾರೆ ಬಡ್ಡೆ ನಮ್ಮ ಮನೆವು. ಸರಿಲ್ಲ ಇವರು, ಹತ್ರ ಸೇರ್ಸ್ಕೊಬೇಡ ಒಟ್ಟಿಗೆ. ಆ ಇಲ್ಲ ಕತ್ ಬಿಡು ಈಗ. ಇಲ್ಲ ಇಲ್ಲ, ಈಗ ಭಾಳ ಬದಲಾವಣೆ ಆಗದೆ, ನಾನು ನೋಡ್ತಾ ಇಲ್ವಾ, ಭಾಳ ಬದಲಾವಣೆ ಆಗದೆ, ಚೆನ್ನಾಗಿ ಅವ್ರೇಕ ಸುಮ್ಕಿರು, ಏನಿಲ್ಲ. ಮಾತುಕತೆಯಲ್ಲಿ ಎಲ್ಲದ್ರಲ್ಲೂ ಸರಿಯಾಗಿ ಅವ್ರೇಕ ಸುಮ್ಕಿರು, ಅವ್ರಿಗೆ ಅರಿವಾಗದೆ ಸುಮ್ಕಿರು, ಯಾಕೆ ತಲೆಗೆಡ್ಸ್ಕೊಂಡು ನೀನು? ಓಹ್ ಆಯ್ತಪ್ಪ, ಊಟ ಊಟ ಮಾಡ್ದ ಮಾಡ್ದಕತ್ ಬಾಲ. ಅಣ್ಣ ಬಾ ಕುತ್ಕೋ ಬಾ, ಮ್ಯಾಕ್ ಕುತ್ಕೋ ಬಾ, ನಾನು ಕೆಳಗೆ ಕುತ್ಕೋತೀನಿ. ಕುತ್ಕೋ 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 ಮಗ, ಕುತ್ಕೋತೀನಿ ನಾನು ಕೆಳಗೆ ಕುತ್ಕೋತೀನಿ, ಕುತ್ಕೋ. ಏನಂತೆ ಕುತ್ಕಲ? ಇಲ್ಲ ಇಲ್ಲ ಬಾ, ನಿನ್ ಕೈ ಹಾಕಿಲ್ಲ ಬಾ, ಕುತ್ಕೋ ಬಾ ಇಲ್ಲಿ. ಮಗ ಆರಂಭವ ಜೊತೆಲೆ ಮಾಡೋದ ಅಂತವನಲ್ಲ, ಹೆಂಗ್ಲ ನಿಂದು? ಹ್ಞೂ ಹೇಳಿನಿಲ್ಲಪ್ಪ, ನಾನು ಹೇಳ್ದೆ ಮೊದಲೇ ಮಾತಾಡ್ಕೊಂಡಿವಿ ಕಣಪ್ಪ ನಾವು, ಮಾಡೋದಂತ ಮಾಡುವಂತ ಅಂದಿನಿ. ಅದಕ್ಕೆ ನಾಳೆ ದಿವಸಕ್ಕೆ ಹೇಳ್ದಂಗೆ ಕೇಳ್ದಂಗೆ ಮಾಡವ್ರೆ ಮುಟ್ಟವ್ರೆ ಅಂತ ಅಂದ್ಬೇಡ ಅನ್ನಂಗಿಲ್ಲ ಕಣಪ್ಪ, ಆಯ್ತಾ? ಹಂಗೆ ಯಾವುದೇ ಕಾರಣಕ್ಕೂ ಅನ್ನಂಗಿಲ್ಲ. ಅದೇ ಕಂಗನೇ ನೀನು ಸರಿ ಕಣಪ್ಪ, ಹಂಗೆ ಮಾಡ್ಕೊಂಡು ಬಾಟ ಮಾಡ್ಕೊಂಡು ಹೋಗೋದು ಕಲೀರಪ್ಪ. ನೀನು ಯಾವುದು ಬೇಡ ಅಣ್ಣ ತಮ್ಮದಿರ ಮಧ್ಯದಲ್ಲಿ ಆ ಮಾತು ಈ ಮಾತು ಬೊತ್ತು ಗಿತ್ತು ಅಂತ ಅಂದ್ಕೊಂಡು ನೀನು ತಿರ್ಗ ನಿಂತ್ಕೊಳ್ಳೋಕೆ ಗಿತ್ಕೊಳ್ಳೋದು ಬೇಡ. ಜಗಳ ಪಗ್ಳಕ್ಕೆ ಹೆಂಗೆ ಇದ್ದೀವಿ ಹಂಗಿರ್ಬೇಕು ಲಕ್ಷಣವಾಗಿ. ಎಲ್ಲರೂ ಖುಷಿ ಪಡಬೇಕು ನೋಡು, ಅಣ್ಣ ತಮ್ಮದಿರ ಮಕ್ಕಳು ಹೆಂಗವ್ರೆ, ಎಷ್ಟು ಚೆನ್ನಾಗವ್ರೆ ಅಂತ ಖುಷಿ ಪಡಬೇಕು ಜನಗಳು. ಹಂಗೆ ಬಾಲ್ಟ ಮಾಡಿ ತೋರಿಸ್ಬೇಕು ಕಣ್ರಲ್ಲ ನೀವು, ಏನಪ್ಪ? ಉಂಕದ್ ಬಿಡ್ದೊಡಪ್ಪ, ಆಯಿತು, ತಲೆಗೆಡ್ಸ್ಕೊಬೇಡ ನೀನು. ಬೆಳೆದಿದ್ರಲ್ಲಿ ಕಾಲು ಭಾಗ ನಮ್ ಕೊಡು, ಮುಕ್ಕಾಲು ಭಾಗ ನೀನು ಮಡಿಕೋ. ಆಸ್ತಿ ನೀನು ಜಾಸ್ತಿ, ನಮ್ಮ ಕಮ್ಮಿ, ಆಯ್ತಾ? ಓ ಬೆಳೆದ್ಮೇಲೆ ಹೆಂಗಾರು ಮಾಡೋಕ್ಕಾಯ್ತದೆ, ತಲೆಗೆಡ್ಸ್ಕೊಬೇಡ ಸುಮ್ಕಿರ್ದೊಡಪ್ಪ ನೀನು. ಯಾಕೆ ತಲೆಗೆಡ್ಸ್ಕೊಂಡು ಈಗಲಿಂದಾನೆ ಯಾಕೆ ಮಾತಾಡಿ ನೀನು? ಪರವಾಗಿಲ್ಲ ಅಂತೆ, ಏನಂತೆ ತಿಂದಿರ್ತಾನೆ ನೀನು, ಏನು ಬೇರೆನಾ? ನಮ್ಮ ಅಣ್ಣ ತಿಂದ್ರೆ ತಿನ್ಲಿ ಬಿಡು, ಅಚ್ಚುಕಟ್ಟಾಗಿ ಕೈ ಹಾಕಿಲ್ಲ ಬಿಡು, ಅಚ್ಚುಕಟ್ಟಾಗಿ ನಂಗೆ ಗೊತ್ತು ಹೆಂಗೆ ಕೊಡಬೇಕು ಬಿಡಬೇಕು ಅಂತ. ಸುಮ್ಕಿರ್ದೊಡಪ್ಪ, ನೀನು ಟೆನ್ಷನ್ ಮಾಡ್ಕೊಬೇಡ ನೀನು. ಸರಿ ಸರಿ ಆಯಿತು ದೊಡಪ್ಪ, ಮನೆ ತವಸಿ ಕೆಲಸದೇ ಬರ್ತೀನಿ. ಅಣ್ಣ ನಾನು ನಾನು ಬರ್ತೀನಿ ಕಣ. ಹಾಂ ಸರಿ ಕಣ್ರಪ್ಪ, ಸರಿ ಆಯಿತು, ಓಟ್ ಬನ್ನಿ. ಹಾಂ ಸರಿ ಕಂದೊಡಪ್ಪ, ಆಯಿತು. ಮಗ ನೋಡು ಎಷ್ಟು ಒಳ್ಳೆ ಜನ, ನೀವೇ ಅವ್ವ ಮಗ ಒಂತಿತ್ತಿಲ್ವಲ್ಲ, ಈಗ್ಲಾರ ಗೊತ್ತಾಯ್ತಲ್ಲ ಅವ್ರ ಬುದ್ಧಿ ಹೆಂಗೆ ಅನ್ಬಿಟ್ಟು. ಹಾಂ ಈಗ್ಲಾರು ಗೊತ್ತಾಯ್ತಾ ಕಣಪ್ಪ? ನಿಜವಾಗ್ಲೂ ನಿಜವಾಗ್ಲೂ ಇವ್ರು ಇಷ್ಟೊಂದು ಒಳ್ಳೆಯವರು ಅಂತ ನಂಗೆ ಕನ್ಸು ಮನ್ಸಲ್ಲಿ ಅನ್ಕೊಂಡಿದ್ದಿಲ್ಲ ನಾನು. ಪಾಪ ನೋಡು, ನಮ್ಮವೇ ಐದು ಎಕರೆವೇ, ಅವನು ಐದು ಎಕರೆವೇ ಆದ್ರೂ ಸಮಪ್ಪಲ್ಲೇ ಕೊಡ್ತೀನಿ ಬೆಳೆದಿದ್ರಲ್ಲಿ ಅಂತಾನೆ. ಎಷ್ಟು ದೊಡ್ಡ ಗುಣ ಅಂತ ಅವ್ನು ದೊಡ್ಡ ಗುಣ ತೋರ್ತಾನೆ ಅಂದ್ಬಿಟ್ಟು ನಾವು ಅದನ್ನ ದುರುಪಯೋಗ ಪಡಿಸ್ಕೊಬಾರ್ದು ಕಲ ಮಗ. ಅವ್ನು ಕೊಟ್ಟರು ಇಸ್ಕೊಳ್ಳೋದು ಬೇಡ, ನಮ್ಗೆ ಎಷ್ಟು ಸಲ್ಬೇಕು ಅಷ್ಟೇ ಸಲ್ಬೇಕು. ದುರಾಸೆ ಪಟ್ಟು ದುರ್ಬುದ್ಧಿ ಕಲ್ತ್ಕೊಂಡು ಯಾತಕ್ಕೆ ಜಮಾವಣೆ ಅದು, ಯಾವ್ದಕ್ಲೆ ಉಪಯೋಗ? ಸರಿ ಬಿಡಪ್ಪ, ಆಯಿತು, ಸರಿ ಬಿಡು. ಅಯ್ಯೋ ಕೊಟ್ಟರೆ ಕೊಡ್ಲಿ, ಕೊಡ್ದರಿಲ್ಲಿ ಮಾಡ್ಕೊಂಡು ಊಟ ಮಾಡಲಿ ಬಿಡು, ಹೆಂಗೋ ನಡೀತದೆ ನಮ್ಮ ಕಾಲ, ತಲೆ ಕೆಡ್ಸ್ಕೋಬೇಕು. ಹಾಂ ಅದು ಸರಿನೇ. ಒಟ್ಟಿಗೆ ಅಚ್ಚುಕಟ್ಟಾಗಿ ನಿಮ್ಮ ಹೂವನ್ನು ಅಷ್ಟೇ ಅಚ್ಚುಕಟ್ಟಾಗಿ ನಗ್ನಗಿತ ಮಾತಾಡ್ಕೊಂಡು ಕತಾಡ್ಕೊಂಡು ಇರೋಕೆ ಹೇಳು, ಏನು ಓದ್ಕೊಂಡು ಹೋಗೋಂಥದ್ದು ಇರಲಿ. ಆಗಲಿ ನಾನು ಇಲ್ಲಿ ಗಂಟುವೆ ಅವ್ರನ್ನ.
ಬರೀ ನೀವು ನಿಮ್ಮ ಮಗನ ಇಷ್ಟು ಮಾಡ್ಕೊ ಮಾಡ್ಕೊ ಬಂದ್ರಿ. ಈಗ ನೋಡು, ಯಾರು ಕಷ್ಟ ಕಾಲಕ್ಕೆ ಯಾರಾದರೂ ಯಾರ್ಲಾದರೂ ನಮ್ದು ನಮ್ಮದು ನಮ್ಮ ನಮಗೆ ಆಗೋದು, ಬೇರೆ ಯಾರು ಬರೋಕಿಲ್ಲ. ನಮ್ಮ ಅಣ್ಣ ತಮ್ಮದಿರು ನಮಗೆ ಆಗಬೇಕು, ಬೇರೆ ಬಂದಾರ ಮೊದಲು ಸತ್ರುವೆ ಎಲ್ದಕ್ಕೆ ಅವರೇ ಬರಬೇಕು ಹೊರ್ತು ಬೇರೆ ಯಾರು ಬರೋಕಿಲ್ಲ ಕಲ ಮಗ. ಅದನ್ನ ಅರ್ಥ ಮಾಡ್ಕೊಂಡು ಬಾಟ ಮಾಡ್ಕೊಂಡು ಹೋಗಿ, ತಲೆಗೆಡ್ಸ್ಕೊಬೇಡಿ. ಸರಿ ಕಣಪ್ಪ, ಆಯಿತು, ಹೋಯ್ತೀನಿ ಮನೆಗೆ, ಹೊಸ ಕೆಲಸದೇ ಹೋಯ್ತೀನಿ. ಕೈಗೆ ಇನ್ನೂ ಏಕಿಲ್ವಲ್ಲ ಮಗ ನಿನಗೆ? ಒಂದೊಂದು ಸ್ವಲ್ಪ ನೋಯ್ತದ ಅಷ್ಟೇ, ಆಗ ಒಂದೊಂದು ಇಂಜೆಕ್ಷನ್ ಹಾಕ್ಸ್ಕೊ. ಸರಿ ಆಯ್ತದ, ಇನ್ನೇನು ಮಾಡಿಯೇ? ಓ, ಇನ್ನೇನು ಮಾಡೋಕ್ಕಾಗದು. ಸರಿ ಆಯಿತು, ಹೋಯ್ತೀನಿ ಮತ್ತೆ ಊರಿಗೆ, ಮನೆ ತವಸಿ ಕೆಲಸ ಅದೇ. ಇನ್ನು ನನಗೆ ಸಾಕು, ನನಗೆ ಊಟ. ಇನ್ನೇನು ಊಟದ ಪಟ್ಟದ ಬಗ್ಗೆ ತಾಮ್ರಸ್ಕೊಬೇಡಿ. ಹೋಗೋದೇನು ನಿನ್ನ ಬಂಗ ನೋಡೋಕೆ ಹೋಗು, ಮಾತಾಡಿದ್ರೆ ಕೊಡ್ಬಿಟ್ಟು ಮನೆಗೆ ಹೋಗು, ತೊಂದರೆ ತಗೋಬೇಡ. ಈ ಕೆಲಸ ಮಾಡ್ಬಿಟ್ಲಲ್ಲಪ್ಪ ಇವಳು, ನನ್ನ ಮಾನ ಮರುವದಿಯ ಬೀದಿಲಿ ನಿಂತ್ಕೊಂಡು ಹರಾಜು ಹಾಕ್ಬಿಟ್ಲಲ್ಲ ಇವಳು. ಮಾಡಿ ಸರಿಯಾ ಇವಳು? ಓಲಲೋ ಓಲ, ಅವಳೇನು ಮಾನ ಮರುವದಿದ್ದದ? ಅವಳು ಹೋಯ್ತೀನಿ ಹೋಯ್ತೀನಿ ಅನ್ಕೊಂಡು ನಿಂತಿದ್ದವಳು ಅವಳು. ಅವಳು ಯಾವತ್ತಿದ್ರು ಹೋಗೋಳೆ ಹೊರ್ತು ಇತ್ಲೋಳಲ್ಲ ಅವಳು, ಹತ್ಲೋಳೆಯ. ಹೋಗು, ತಲೆಗೆಡ್ಸ್ಕೊಬೇಡ, ಹೋದ್ರು ಹೋಯ್ತಾಳಂತೆ. ನಾನು ಹೇಳೋದೊಂದು ಕಣಪ್ಪ, ನನ್ನ ಗಂಡ ಸತಿ ಇನ್ನೂ ಹತ್ತು ಹದಿನೈದು ಸಲ ತುಂಬಿಲ್ಲ, ಆಲೆ ಓಡೋದ್ಲು ಅಂದರೆ ಹಂಗಾರೆ ಗಂಡ ಹೆಂಡತಿ ಸಂಬಂಧಕ್ಕೆ ಬೆಲೆನೇ ಇಲ್ವಪ್ಪ? ಹಾಂ, ಹೇಳು ನೀನೇ. ನಾನು ಏನು ಕಮ್ಮಿ ಮಾಡಿದ್ದೆ ಅವಳಿಗೆ? ಅವ್ಳು ಕೇಳಿ ಕೇಳಿದೆ ಅಂತ ತಗೊಡ್ತಿದ್ದೆ. ಏನು ಕೇಳಿದ್ರು ಇಲ್ಲ ಅಂದನಿಯ. ಅಯ್ಯೋ ಬಿಡು, ನನ್ನ ನಂಬಂದವಳೆ, ನಾನು ಹೆಂಡ್ತಿ ಚೆನ್ನಾಗಿ ನೋಡ್ಕೋಬೇಕು ಅಂದ್ಬಿಟ್ಟು ನಾನು ಚೆನ್ನಾಗಿ ನೋಡ್ಕೊತಿದ್ನಲ್ಲ. ಇವಳು ನಾನು ಸತ್ತೀನಿ ಅಂತ ಗೊತ್ತಾದ್ಮೇಲೆ ಹದಿನೈದು ದಿವಸ ಅಂದಮೇಲೆ ಇವಳು ಹೋಗೋಳಲ್ಲ. ಇವಳು ಯಾವ ಥರ ಹೋಗೋಳು ನೋಡು, ಎಷ್ಟು ಕೋಪ ತಕ್ಕಿರ ನನಗೆ. ಓಲೆ ಹಾಲು ಬಿದ್ದು ಹೋಗ್ಲಿ ಬಿಡು, ಯಾಕೆ ಕೊಟ್ಟು ಹೋಗ್ಲಂತೆ. ಅವಳು ನಿಮ್ದೇಗಿದ್ದಾಳ, ನಮ್ಮ ಕಣ್ಣೀರಲ್ಲಿ ನಮ್ಮ ಕಣ್ಣರಲ್ಲಿ ನೀರು ಹಾಕ್ಸ್ಬಿಟ್ಟು ಅವಳು ನಿಮ್ದೇಗಿದ್ದಾಳಪ್ಪ ಅಲ್ಲಿ, ನಿಮ್ದೇಗಿರೋಕ್ಕಾಗದ ಅವಳು. ನರ್ಕ ನರ್ಕ ಅನ್ಬೋಸ್ತಾಳೆ ಸುಮ್ಕಿರು. ಅವ್ನು ಬೋಸ್ತಾಳೆ, ಇನ್ನೇನು ಸುಮ್ಮನೆ ಇರ್ತದ? ಬೇರೆ ಗಂಡಸು ಕರ್ಕೊಂಡು ಹೋಗಿರೋನು ಅವನು ಅಚ್ಚುಕಟ್ಟಾಗಿ ನೋಡ್ಕೊಂಡಾನ. ಆಲಿ ಬಿಡು, ತಲೆಗೆಡ್ಸ್ಕೊಬೇಡ ಯಾತ್ಕುವೆ. ಸುಮ್ಮನಿರು ಸುಮ್ಮನಿರು, ಅವ್ನು ಬೋಸ್ಕೊ ಬತ್ತಾಳ ಅವಳೇ, ನನ್ಗೆ ಗೊತ್ತು. ಹೇಳ್ತೀನಿ ನೋಡು ನಾನು, ಬತ್ತಾಳಕ ಸುಮ್ಕಿಲ್ಲ ಸದ್ಯದಲ್ಲಿ. ಅವಳು ಬೋದ್ರು ತಾನೇ ಯಾರು ಸೇರ್ಸರ್ ಮನೆ ಒಳಗೆ? ಅವಳು ಬೇರೆ ಮನೆ ಒಳಗೆ ಬೇರೆ ಸೇರ್ಸ್ಕೊಂಡು ಕೂತ್ಕೊತೀನಿ ಬಾ. ಮಾಡೋಕ್ಕೆ ಏಮಿಲ್ಲಕತ್ತೆ. ಅವಳನ್ನ ಸೇರ್ಸ್ಕೊಬೇಡ್ದ ಮನೆ ಒಳಗೆ, ಮನೆ ಹಾಳು ಮಾಡ್ಕೋಬೇಡ್ದ, ಸೇರ್ಸ್ಕೊಂಡು ಮನೆ ಒಳಗೆ ಬೇರೆ ಅವಳನ್ನ. ಅದೇನೋ ಅಂತಿದ್ರಂತ ಆಯ್ತು ಕತೆ. ಸರಿ ಆಯಿತು ಬಿಡು. ಸರಿಯಪ್ಪ, ಮನೆಗೆ ಹೋಯ್ತೀನಿ. ಓಲೆ ಮಗ, ಹೋಗು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.